ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ನಮ್ರತಾ. ಮೊದಲಿಗೆ ಹೆಡ್ಲೈನ್ಸ್. ಮೂಡಾ ಕೇಸ್ ಬಳಿಕ ಸಿಎಂ ಸಿದ್ದುಗೆ ಶಾಕ್. ಗಣಿ ಗುತ್ತಿಗೆ ನವೀಕರಣದಲ್ಲಿ 500 ಕೋಟಿ ಕಿಕ್ ಬ್ಯಾಕ್. ಅಮೃತ್ ಯೋಜನೆಯಲ್ಲೂ ಲೂಟಿ ಎಂದು ಕಂಪ್ಲೇಂಟ್. ಕಾಂಗ್ರೆಸ್ನಲ್ಲಿ ಶುರು ಭ್ರಷ್ಟಾಚಾರ ಗೊಂದಲ. ನಿನ್ನೆಯ ಹೇಳಿಕೆಗೆ ಇಂದು ರಾಯರೆಡ್ಡಿ ಉಲ್ಟಾ. ಸಿಎಂ ಏನ್ ಹೇಳ್ತಾರೆ ಎಂದು ನಿಖಿಲ್ ಟಾಂಗ್. ರಾಜ್ಯದಲ್ಲಿ ಈಗ ಏರ್ಪೋರ್ಟ್ Politics. ಕನಕಪುರ, ನೆಲಮಂಗಲ ಬೇಡವೇ ಬೇಡ, ಶಿರಾದಲ್ಲೇ ನಿರ್ಮಿಸಿ ಎಂದು ಸಿಎಂಗೆ ಶಾಸಕರ ಲೆಟರ್. ಅಮಾನತಾದ 18 ಶಾಸಕರ ಮೀಟಿಂಗ್. ಅಶ್ವಥ್ ನಾರಾಯಣ್ ನೇತೃತ್ವದಲ್ಲಿ ಬಿಸಿ ಬಿಸಿ ಚರ್ಚೆ. ಬಹುತೇಕ ಸ್ಪೀಕರ್ ಮನವೊಲಿಕೆಗೆ ನಿರ್ಧಾರ. ಸರ್ಕಾರದ ವಿರುದ್ಧ ದಳಪತಿಗಳ ವಾರ್. ಸಿದ್ದು ಆಡಳಿತದ ವಿರುದ್ಧ ಪೋಸ್ಟರ್. ಕಾಂಗ್ರೆಸ್ ಸರ್ಕಾರ ಸಾಕು ಎಂದು ಟಾಂಗ್. ಸಿಎಂ ಸಿದ್ದರಾಮಯ್ಯ ಮೂಡಾ ಪ್ರಕರಣದಿಂದ ಇನ್ನೂ ಮುಕ್ತ ಆಗಿಲ್ಲ. ಅದರ ಬೆನ್ನಲ್ಲೇ ಮತ್ತೊಂದು ಆರೋಪ ಕೇಳಿಬಂದಿದೆ. ಗಣಿ ಗುತ್ತಿಗೆ ನೀಡುವ ವಿಚಾರದಲ್ಲಿ 500 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿದ್ದಾರಂತೆ. ಹೀಗಂತ ಸಾಮಾಜಿಕ ಹೋರಾಟಗಾರ ರಾಮಮೂರ್ತಿ ಗೌಡ ರಾಜ್ಯಪಾಲರಿಗೆ ಲೆಟರ್ ಬರೆದಿದ್ದಾರೆ. ಹೀಗಾಗಿ ಸಿಎಂಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾದಂತಿದೆ.
ಸಿದ್ದರಾಮಯ್ಯ ವಿರುದ್ಧ 500 ಕೋಟಿ ಕಿಕ್ ಬ್ಯಾಕ್ ಆರೋಪ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೋರಿ ದೂರು. ರಾಜ್ಯಪಾಲ ಗೆಹ್ಲೋಟ್ಗೆ ಅರ್ಜಿ ಸಲ್ಲಿಸಿದ ಹೋರಾಟಗಾರ. ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗಿನಿಂದಲೂ ಒಂದಲ್ಲೊಂದು ಆರೋಪ ಎದುರಿಸುತ್ತಲೇ ಇದ್ದಾರೆ. ಮೂಡಾ ಪ್ರಕರಣದಿಂದ ಈಗಾಗಲೇ ಸಾಕಷ್ಟು ಟೀಕೆಗೆ ಗುರಿಯಾಗಿದ್ದ ಸಿಎಂಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಕಾನೂನು ಬಾಹಿರವಾಗಿ ಗಣಿಗುತ್ತಿಗೆ ನೀಡಿ ಸರ್ಕಾರದ ಬೊಕ್ಕಸಕ್ಕೆ ಬರೋಬ್ಬರಿ 5,000 ಕೋಟಿ ನಷ್ಟವನ್ನುಂಟು ಮಾಡಿದ್ದಾರೆ. 500 ಕೋಟಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ರಾಮಮೂರ್ತಿ ಗೌಡ ದಾಖಲೆ ಸಮೇತ ರಾಜ್ಯಪಾಲರಿಗೆ ದೂರು ನೀಡಿದ್ದಾರೆ.
2015ರಲ್ಲಿ 8 ಗಣಿ ಗುತ್ತಿಗೆ ನೀಡುವ ವಿಚಾರವಾಗಿ ಕಾನೂನುಗಳನ್ನ ಗಾಳಿಗೆ ತೂರಿ ಗಣಿ ಗುತ್ತಿಗೆಯ ಹರಾಜು ಹಾಕುವ ಬದಲಿಗೆ ನವೀಕರಣ ಮಾಡಿದ್ದಾರೆ. ಗಣಿ ಹಗರಣದಲ್ಲಿ ತನಿಖೆ ಎದುರಿಸುತ್ತಿರುವ ಗಣಿ ಕಂಪನಿಗಳ ಲೈಸೆನ್ಸ್ ಕೂಡ ನವೀಕರಣಕ್ಕೆ ಸಿಎಂ ಸಹಿ ಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯರ ಈ ನಿರ್ಧಾರದಿಂದ ಸರ್ಕಾರದ ಬೊಕ್ಕಸಕ್ಕೆ 5,000 ಕೋಟಿ ನಷ್ಟ ಆಗಿದೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಈ ಸಂಬಂಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ ಎಂದು ರಾಮಮೂರ್ತಿ ಗೌಡ ರಾಜ್ಯಪಾಲರಿಗೆ ಮನವಿ ಮಾಡಿದ್ದಾರೆ. ತುಮಕೂರು ಮಿನರಲ್ಸ್ ಸೋಂದೇನಹಳ್ಳಿ 161.87 ಎಕರೆ, ವೆಸ್ಕೋ 46.55 ಎಕರೆ, ರಾಮ್ಗಡ ಡಾಲ್ಮಿಯಾ ಮಿನರಲ್ಸ್ 828.6 ಎಕರೆ, Karnataka ಲಿಂಪ್ಕೋ 40.47 ಎಕರೆ, ಕೆಎಂಎಂಎಂಐ ಕರಿಗಾನೂರು ಮಿನರಲ್ಸ್ 498.57 ಎಕರೆ, ಎಂಇಎಲ್ ಬಿಬಿಎಚ್ 259.52 ಎಕರೆ, ಎಂ ಉಪೇಂದ್ರನ್ ಮೈನ್ಸ್ 112.3 ಎಕರೆ, ಜೈರಾಮ್ ಮಿನರಲ್ಸ್ 29.35 ಎಕರೆ. ರಾಮಮೂರ್ತಿಗೌಡ ಕೊಟ್ಟಿರುವ ದೂರಿನಲ್ಲಿ ಗಣಿ ಕಂಪನಿಗಳ ಅವಧಿ ಮುಗಿದ ಬಳಿಕ ಆ ಗಣಿ ಕಂಪನಿಗಳನ್ನ ಮರಳಿ ಹರಾಜು ಹಾಕಬೇಕೆಂದು ಕೇಂದ್ರ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿತ್ತು. ಆದರೆ ರಾಜ್ಯ ಸರ್ಕಾರ 8 ಗಣಿ ಕಂಪನಿಗಳ ಗುತ್ತಿಗೆ ನವೀಕರಣ ಮಾಡಿದೆ. ಈ ಕೆಲ ಗಣಿ ಕಂಪನಿಗಳು ಅಕ್ರಮ ಗಣಿಗಾರಿಕೆ ಆರೋಪದಲ್ಲಿ ಸಿಬಿಐ ತನಿಖೆ ಎದುರಿಸುತ್ತಿದೆ. ಸರ್ಕಾರಕ್ಕೆ ರಾಜಧನ ಪಾವತಿಸದ ಕಂಪನಿಯೂ ಇದೆ. ಸಾವಿರಾರು ಕೋಟಿ ಸಂಗ್ರಹವಾಗಬೇಕಿದ್ದನ್ನ ತಪ್ಪಿಸಿದ್ಯಾಕೆ ಅನ್ನೋ ಅನುಮಾನ ಶುರುವಾಗಿದೆ. ಮಾರ್ಚ್ನಲ್ಲೇ ರಾಜ್ಯಪಾಲರಿಗೆ ದೂರು ನೀಡಿದ್ದ ರಾಮಮೂರ್ತಿ ಗೌಡರ ದಾಖಲೆಗಳನ್ನ ಪರಿಶೀಲನೆ ನಡೆಸಿದೆ. ನಂತರ ಏಪ್ರಿಲ್ 1ರಂದು ದೂರುದಾರರ ಜೊತೆ ರಾಜ್ಯಪಾಲರು ಸುದೀರ್ಘವಾದ ಚರ್ಚೆ ನಡೆಸಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಲಿಸಿಟರ್ ಜನರಲ್ ಬಳಿ ಚರ್ಚೆ ನಡೆಸಿ ತೀರ್ಮಾನ ಮಾಡುವುದಾಗಿ ಥಾವರ್ಚಂದ್ ಗೆಹ್ಲೋಟ್ ದೂರುದಾರರಿಗೆ ತಿಳಿಸಿದ್ದಾರೆ. ಹೀಗಾಗಿ ಈ ಪ್ರಕರಣ ಕೂಡ ಸಿಎಂಗೆ ಮತ್ತೆ ಸಂಕಷ್ಟ ತರುತ್ತಾ ಅನ್ನೋದು ಇದೀಗ ಕುತೂಹಲ ಮೂಡಿಸಿದೆ. Veeresh Dani, political bureau, Guarantee News, Bengaluru.
ಹಿಂದಿನ ಬಿಜೆಪಿ ವಿರುದ್ಧ ಕಾಂಗ್ರೆಸ್ 40% ಕಮಿಷನ್ ಆರೋಪ ಮಾಡಿತ್ತು. ಅಲ್ಲದೆ ರಾಜ್ಯಾದ್ಯಂತ ಚುನಾವಣಾ ವೇಳೆ ಪ್ರಚಾರ ಮಾಡಿ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರಿತು. ಆದರೆ ಅದೇ ಭ್ರಷ್ಟಾಚಾರದ ಆರೋಪವೇ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮುಳ್ಳಾಗ್ತಾ ಇದೆ. ಅದರಲ್ಲೂ ಸಿಎಂ ಸಲಹೆಗಾರ ಬಸವರಾಜ್ ರಾಯರೆಡ್ಡಿ ನೀಡಿದ ಹೇಳಿಕೆ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದೆ.
Karnataka ಭ್ರಷ್ಟಾಚಾರದಲ್ಲಿ ನಂಬರ್ 1. ವಿಪಕ್ಷಗಳಿಗೆ ಭ್ರಷ್ಟಾಚಾರ ವೆಪನ್ ಕೊಟ್ಟ ರಾಯರೆಡ್ಡಿ. ನಾನು ಹಾಗಲ್ಲ ಹೇಳಿದ್ದು, ರಾಯರೆಡ್ಡಿ ಸಮರ್ಥನೆ ಯತ್ನ. ಕಳೆದ ಎಲೆಕ್ಷನ್ ಅಲ್ಲಿ ಬಿಜೆಪಿ ವಿರುದ್ಧ 40% ಕಮಿಷನ್ ಆರೋಪ ಮಾಡಿದ್ದ ಕಾಂಗ್ರೆಸ್ ಗೆಲುವಿಗೆ ವೆಪನ್ ಮಾಡಿಕೊಂಡಿತ್ತು. ಆದ್ರೀಗ ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರದ ಹೊಗೆಯಾಡ್ತಿದೆ. ಅದು ಅಲ್ಲದೆ ಕರ್ನಾಟಕ ಸಮರ್ಥನೆಯನ್ನ ಮಾಡಿಕೊಂಡಿದ್ದು ಹೀಗೆ.
ಅದು ನಾನು ಪತ್ರಿಕೆಗೆ ಕೊಟ್ಟಂಥ ಸ್ಟೇಟ್ಮೆಂಟ್ ಅಲ್ಲ. First of all, I want make it very clear and I want to talk always truth. ಆಮೇಲೆ ಇಲ್ಲಿ ನಾನು ಡ್ಯಾಮೇಜ್ ಕಂಟ್ರೋಲಿಗೆ ಬಂದಿಲ್ಲ. Please make it note that. ನಮ್ಮ ಪಕ್ಷ ನನಗೇನೂ ಹೇಳಿಲ್ಲ, ಮುಖ್ಯಮಂತ್ರಿಗಳಿಗೆ ಏನೂ ಮಾತಾಡಿಲ್ಲ, ಮತ್ತು ನಾನು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಇಷ್ಟನೂ ಪಡೋದಿಲ್ಲ. What I talk ಅದನ್ನು ಹೇಳ್ತೇನೆ, ಧೈರ್ಯದಿಂದ ಹೇಳ್ತೇನೆ, ಅದ್ರಾಗೇನು ಮುಲಾಜಿ ಇಲ್ಲ ನನಗೆ.
ಇತ್ತ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದಲೂ ಗುತ್ತಿಗೆದಾರರ ಸಂಘ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಮಿಷನ್ ಆರೋಪವನ್ನ ಮಾಡುತ್ತಲೇ ಇದೆ. ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಹೋರಾಟಕ್ಕೆ ಮುಂದಾಗ್ತಿರುವ ಜೆಡಿಎಸ್ ರಾಯರೆಡ್ಡಿ ಅವರ ಇದೇ ವಿಚಾರವನ್ನ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಏನು ಉತ್ತರ ಕೊಡ್ತಾರೆ ಅಂತ ಚಾಟಿ ಬೀಸಿದ್ದಾರೆ.
ನಾನು ಬಸವರಾಜ್ ರಾಯರೆಡ್ಡಿ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಕಾರಣ, ಇಷ್ಟು ಮುಕ್ತವಾಗಿ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು, ಅದರಲ್ಲೂ ಎಕನಾಮಿಕ್ ಅಡ್ವೈಸರ್ ಆಫ್ ಮುಖ್ಯಮಂತ್ರಿಗಳು ಅತ್ಯಂತ ಮುಕ್ತವಾಗಿ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಕರ್ನಾಟಕ ರಾಜ್ಯ ನಂಬರ್ 1 ಸ್ಥಾನಕ್ಕೆ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಅತ್ಯಂತ ಸ್ಪಷ್ಟವಾಗಿ ಅವರೇ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಒಟ್ನಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆ ಅಂತ ಆರೋಪ ಮಾಡ್ತಿದ್ದ ವಿಪಕ್ಷ ನಾಯಕರಿಗೆ ಈಗ ಕಾಂಗ್ರೆಸ್ ನಾಯಕರೇ ಬಲವಾದ ಕಾರಣ ಕೊಟ್ಟಂತೆ ಆಗಿರೋದು ಮಾತ್ರ ಸುಳ್ಳಲ್ಲ. Durgesh Nayak, political bureau, Guarantee News, Bengaluru.
Prime bulletin ಮುಂದುವರಿಯುತ್ತೆ ಒಂದು ಸ್ಮಾಲ್ ಬ್ರೇಕ್ನ ನಂತರ.
ನನ್ನ ಕನಸಿನ ರಾಣಿ ನೀನೇನೆ.
ಆಯ್ತಲ್ಲ ಸಂತೂರ್ ಮಮ್ಮಿ ಮೂಮೆಂಟ್. ಸಂತೂರ್ನಲ್ಲಿ ಹಳದಿ ಮತ್ತು ಚಂದಗಲ್ದಿ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ
ನೈಸರ್ಗಿಕವಾಗಿ ಸಂಗ್ರಹಿಸಿ ಅತ್ಯುತ್ತಮ ಎಲೆಗಳಿಂದ ತಯಾರಿಸಿದ ಅದ್ಭುತ ಟೀ ಈಗ ನಿಮಗಾಗಿ. Karnataka ಅಚ್ಚುಮೆಚ್ಚಿನ ಸ್ವಾದಭರಿತ ಟೀ ಶಾಲಿಮಾರ್ ಗೋಲ್ಡ್ ಟೀ.
ಇಷ್ಟು ಮಸಾಲೆಯುಕ್ತ.
Guarantee News ಇದು ಘಟಾನುಘಟಿ ಪತ್ರಕರ್ತರ ಮಹಾ ಸಂಗಮ. ನಮ್ಮ ವಿವಿಧ ಟೀಮ್ಗಳನ್ನ ಲೀಡ್ ಮಾಡ್ತಿರೋ ಲೀಡರ್ಸ್ ಯಾರ್ ಗೊತ್ತಾ? ಇವರೇ ನಮ್ಮ Guarantee News ಸಾರಥಿಗಳು.
ಪ್ರೀತಿಯ ಪಾರಿವಾಳ ಆರಿ ಹೋಯ್ತೋ ಪತಿರಾಯ.
ಶಿವಸ್ವಾಮಿ ಟಿಎಂ, ಚೇರ್ಮನ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು. ಟಿವಿ ಮಾಧ್ಯಮದಲ್ಲಿ 23 ವರ್ಷಗಳ ಅನುಭವ.
ಗಂಡ ರಮೇಶ್ಗೆ ಬಾಯ್ ಬಾಯ್, lover ಸಂತೋಷ್ಗೆ hi hi.
ನ್ಯೂಸ್ ಚಾನೆಲ್ಗಳ TRP master, game changer, trend setter ಅಂತಾನೆ ಹೆಸರುವಾಸಿ. ಇವರೇ ನಮ್ಮ Guarantee News ಚೇರ್ಮನ್ ಹಾಗೂ ಎಂಡಿ. ರಾಧಾ ಹಿರೇಗೌಡ, ಪ್ರಧಾನ ಸಂಪಾದಕರು, ನಿರ್ದೇಶಕರು.
ಗಂಡನಿಗೆ ಆ ಸಮಸ್ಯೆ ಇತ್ತ, ಹೆಂಡತಿಗೆ ಆ ಆಸೆ ಇತ್ತ.
ಮೀಡಿಯಾದಲ್ಲಿ 20 ವರ್ಷಗಳ ಅನುಭವ. Karnataka ದಲ್ಲಿ ಇವರ ಹೆಸರು ಗೊತ್ತಿಲ್ಲದವರೇ ಇಲ್ಲ. ತಪ್ಪು ಕಂಡ್ರೆ ಬೆಂಡೆತ್ತಿ ಬ್ರೇಕ್ ಹಾಕೋ fire brand, different mannerism, opinion create ಮಾಡೋದ್ರಲ್ಲಿ ನಂಬರ್ 1.
ಒಂಟಿ ಪತಿ ಹೆಂಡತಿ ರತಿ ವೀಕ್ಷಿಸಿ ರಾತ್ರಿ 10:30ಕ್ಕೆ.
ನಮ್ರತಾ ಎ, ಸಿಒಒ, ನಿರ್ದೇಶಕರು, ಸುದ್ದಿ ನಿರೂಪ.
ಪ್ರೈಮ್ ಬುಲೆಟಿನ್ಗೆ ಮತ್ತೊಮ್ಮೆ ಸ್ವಾಗತ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ವಿಚಾರ ಈಗ ಪೊಲಿಟಿಕಲ್ ಟಾಕ್ಗೆ ಕಾರಣವಾಗಿದೆ. ಕನಕ್ಪುರವೂ ಬೇಡ, ನೆಲಮಂಗಲವಂತೂ ಬೇಡವೇ ಬೇಡ, ನಮಗೆ ಶಿರಾದಲ್ಲಿ ವಿಮಾನ ನಿಲ್ದಾಣ ಆಗಬೇಕು ಅಂತ 30ಕ್ಕೂ ಹೆಚ್ಚು ಶಾಸಕರು ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ಎರಡನೇ ಏರ್ಪೋರ್ಟ್ ಸ್ಥಾಪನೆ ವಿಚಾರ ಇದೀಗ ಬಣ ಬಡಿದಾಟಕ್ಕೂ ಕಾರಣವಾಗಿದೆ.
ರಾಜ್ಯದಲ್ಲಿ ಏರ್ಪೋರ್ಟ್ Politics. ಡಿಸಿಎಂ ಡಿಕೆಶಿಗೆ ಸೆಡ್ಡು ಹೊಡೆಯುತ್ತಾ ಸಿದ್ದು ಬಣ. ಬೇಕೇ ಬೇಕು, ತುಮಕೂರಲ್ಲೇ ಏರ್ಪೋರ್ಟ್ ಬೇಕು. ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಭವಿಷ್ಯದ ದೃಷ್ಟಿಯಿಂದ ಬೆಂಗಳೂರು ಸುತ್ತಲಿನ ಪ್ರದೇಶದಲ್ಲೇ ಇನ್ನೊಂದು ವಿಮಾನ ನಿಲ್ದಾಣ ಸ್ಥಾಪನೆಗೆ ಸರ್ಕಾರ ಮುಂದಾಗಿದೆ. ಅದಕ್ಕಾಗಿ ತುಮಕೂರು ಜಿಲ್ಲೆಯ ಶಿರಾ ಬಳಿ, ರಾಮನಗರ ಜಿಲ್ಲೆಯ ಕನಕಪುರ ಹಾಗೂ ಬೆಂಗಳೂರು ಗ್ರಾಮಾಂತರದ ಬಳಿಯ ನೆಲಮಂಗಲ ಬಳಿ ಏರ್ಪೋರ್ಟ್ ಸ್ಥಾಪನೆಗೆ ಸ್ಥಳ ಗುರುತಿಸಲಾಗಿದೆ. ಸರ್ಕಾರ ಗುರುತಿಸಿರುವ ಸ್ಥಳವನ್ನ ಇದೀಗ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸುತ್ತಿದ್ದಾರೆ. ಇದೇ ವೇಳೆ ಕನಕಪುರ ಮತ್ತು ನೆಲಮಂಗಲದ ಬಳಿ ಏರ್ಪೋರ್ಟ್ ಸ್ಥಾಪನೆ ಬೇಡವೇ ಬೇಡ ಎಂದು 30ಕ್ಕೂ ಹೆಚ್ಚು ಶಾಸಕರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ.
ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಕನಕಪುರ ಇಲ್ಲವೇ ನೆಲಮಂಗಲದಲ್ಲಿ ಸ್ಥಾಪನೆ ಮಾಡಲು ಸರ್ಕಾರ ಒಲವು ತೋರುತ್ತಿದೆ. ಆದರೆ ಕನಕಪುರ ನೆಲಮಂಗಲದ ಬಳಿ ವಿಮಾನ ನಿಲ್ದಾಣ ಸ್ಥಾಪನೆ ಮಾಡೋದು ಬೇಡ, ವಿಮಾನ ನಿಲ್ದಾಣ ಸ್ಥಾಪನೆ ಮಾಡೋದಾದ್ರೆ ತುಮಕೂರಿನ ಶಿರಾ ಬಳಿಯೇ ಮಾಡಬೇಕು ಅಂತ 30ಕ್ಕೂ ಹೆಚ್ಚು ಶಾಸಕರು ಪಟ್ಟು ಹಿಡಿದು ಸಿಎಂಗೆ ಪತ್ರ ಬರೆದಿದ್ದಾರೆ. ಹೀಗಾಗಿ ಕನಕಪುರ ಬಳಿ ವಿಮಾನ ನಿಲ್ದಾಣ ಸ್ಥಾಪನೆಗೆ ಆಸಕ್ತಿ ತೋರುತ್ತಿರುವ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಸಿಎಂ ಸಿದ್ದು ಬಣ ಫೈಟಿಂಗ್ಗೆ ಇಳಿದಿದೆ.
ಹಾಗಾಗಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅನ್ನೋದಕ್ಕೆ ಒಂದು ಕಂಡೀಷನ್ ಇರ್ತಕ್ಕಂಥದ್ದು ಅಂದರೆ, Airports Authority of India Kempegowda International ಏರ್ಪೋರ್ಟಿಂದ 150 kilometre ಅಂತರದಲ್ಲಿ ಇನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಿಮಾನ ನಿಲ್ದಾಣ ಮಾಡಬೇಕು ಅಂತಕ್ಕಂಥದ್ದು ಗುರಿ ಇರ್ತಕ್ಕಂಥದ್ದು. ಈಗ ಅದನ್ನು ಈಗಾಗಲೇ ಸರ್ಕಾರದಿಂದ ಈಗ ಒಂದು ಟೀಮ್ ಬಂದಿದೆ, ಟೀಮ್ ಬಂದಿದ್ದಾರೆ, ಕೆಲವು ಕಡೆ ಎಲ್ಲನೂ ನೋಡುವಂಥ ಪ್ರಯತ್ನಗಳು ಆಗ್ತಾ ಇದೆ. ಆದರೆ ಎಲ್ಲ ಒಂದು ಕಡೆಗೆ ಶಾಸ್ತ್ರೋಕ್ತವಾಗಿ, ವಿಧಿವತ್ತಾಗಿ, ಕಾನೂನುಬದ್ಧವಾಗಿ ನಿರ್ಮಾಣ ಆಗ್ತಕ್ಕಂಥದ್ದು ಅಂದರೆ 150 ಕಿಲೋಮೀಟ್ರ್ ಆದಮೇಲೆ. ಅದು ಸಿರಾ ಯಾಕೆ ಅಂತ ಹೇಳಿದ್ರೆ, ಸಿರಾದಲ್ಲಿ ಒಟ್ಟು 4 ರಾಷ್ಟ್ರೀಯ ಹೆದ್ದಾರಿಗಳಿದ್ದಾವೆ. NH 4, NH 544, ಆಮೇಲೆ ಇನ್ನೊಂದು NH 63. ಇದ್ರ ಜೊತೆಗೆ 10 ಲೇನ್ ಬ್ಯಾಂಗ್ಳೂರ್ ಟು ಪೂನಾ ಆಗ್ತಾಯಿದೆ. ಅದು 10 ಲೇನ್ ಆಗ್ತಾಯಿದೆ ಅಂತ ಹೇಳಿದ್ರೆ ಅದು ಈಗಾಗಲೇ ಅದು ಸಂಪೂರ್ಣವಾಗಿ ಸಿರಾದಲ್ಲಿ ಪಾಸ್ ಆಗ್ತದೆ. ಸೊ ಹಾಗಾಗಿ ಇವತ್ತು ಟ್ರಾನ್ಸ್ಪೋರ್ಟೇಷನ್ಗಾಗಲಿ ಎಲ್ಲದಕ್ಕೂ ಕೂಡ ಹತ್ರ ಆಗ್ತದೆ. Bangalore to Sira is only 1 hour journey. So ಆ ಕಾರಣಕ್ಕೋಸ್ಕರ ಸಿರಾದಲ್ಲಿ ಯಾಕೆ ಮಾಡಬೇಕು ಅನ್ನೋದಕ್ಕೆ ನಮ್ಮದೇ ಆದಂಥ ಒಂದು ಈಗಾಗಲೇ ಮನವಿಯನ್ನು ಕೂಡ ಕೊಟ್ಟಿದ್ವಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ.
ಶಿರಾ ಬಳಿ ವಿಮಾನ ನಿಲ್ದಾಣ ಸ್ಥಾಪನೆ ಮಾಡೋದ್ರಿಂದ ತುಮಕೂರು, ಚಿತ್ರದುರ್ಗ ಸೇರಿದಂತೆ ಉತ್ತರ Karnataka ದ ಅಭಿವೃದ್ಧಿಗೂ ಆದ್ಯತೆ ಸಿಗುತ್ತೆ ಅನ್ನೋದು ಸಿಎಂ ಬಣದ ಪಟ್ಟು. ಆದರೆ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಕನಕಪುರದ ಕಡೆ ಸ್ಥಾಪಿಸಲು ಡಿಸಿಎಂ ಡಿಕೆ ಲಾಬಿ ಮಾಡ್ತಿದ್ದಾರೆ. ಹೀಗಾಗಿ ವಿಮಾನ ನಿಲ್ದಾಣ ಸ್ಥಾಪನೆ ವಿಚಾರ ಇದೀಗ ಬಣ ಬಡಿದಾಟಕ್ಕೆ ಕಾರಣವಾಗಿರೋದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News, Bengaluru.
ಕಳೆದ ಬಾರಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ಅಂತಂದ್ರೆ ಅದು ಪೇಸಿಎಂ ಪೋಸ್ಟರ್. ಬಿಜೆಪಿ ಸರ್ಕಾರದಲ್ಲಿ ಗುತ್ತಿಗೆಯಲ್ಲಿ 40% ಕಮಿಷನ್ ಕೇಳಲಾಗ್ತಾ ಇದೆ ಅಂತ ಪೇಸಿಎಂ ಪೋಸ್ಟರ್ ಮಾಡಿ ಕಾಂಗ್ರೆಸ್ ಎಲ್ಲಾ ಕಡೆ ಅಂಟಿಸಿ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡಿತು. ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಅಂತಹದ್ದೇ ಪೋಸ್ಟರ್ ವಾರ್ ಮಾಡ್ತಾ ಇದೆ. ಬೆಲೆ ಏರಿಕೆ ವಿರುದ್ಧ ಬೀದಿಗಿಳಿದಿರೋ ಜೆಡಿಎಸ್ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಪೋಸ್ಟರ್ ರಿಲೀಸ್ ಮಾಡಿ ಬೆಂಗಳೂರು ನಗರದೆಲ್ಲೆಡೆ ಅಂಟಿಸಿದೆ. ಇದರಲ್ಲಿರೋ QR code scan ಮಾಡಿದ್ರೆ ಹೆಂಗೆ ನಾವು ಸಚಿವರಿಗೆ ಹನಿ ಟ್ರ್ಯಾಪ್, ಹೈಕಮಾಂಡ್ಗೆ ಮನಿ ಟ್ರ್ಯಾಪ್, ಜನರಿಗೆ ತೆರಿಗೆ ಟ್ರ್ಯಾಪ್ ಅನ್ನೋದು ಬರಲಿದೆ. ಪೋಸ್ಟರ್ ಅಷ್ಟೇ ಅಲ್ಲದೆ ಇದನ್ನೇ ಸಾಂಗ್ ಕೂಡ ಮಾಡಿ ರಿಲೀಸ್ ಮಾಡಿದ್ದಾರೆ.
ಈ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ ಒಂದು ದಿನದ ಅಭಿಯಾನ ಅಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಬಹುಶಃ ಅಲ್ಲಿ ಇನ್ನೊಂದು ನೀವು ಗಮನಿಸ್ಬೋದು, ರಾಜ್ಯ ಸರ್ಕಾರ ಯಾವ ರೀತಿ ಸಚಿವರುಗಳನ್ನ, ಅವರ ಸ್ವಪಕ್ಷದ ಸಚಿವರನ್ನ ಹನಿ ಟ್ರ್ಯಾಪ್ ಮಾಡಿದ್ದಾರೆ, ಜೊತೆಯಲ್ಲಿ ಅವರ ನವದೆಹಲಿಯಲ್ಲಿ ಕೂತಿರ್ತಕ್ಕಂಥ ಹೈಕಮಾಂಡ್ಗೆ ಮನಿ ಟ್ರ್ಯಾಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗನ ಮೇಲೂ ತೆರಿಗೆ ಟ್ರ್ಯಾಪ್ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಭಾಳ ಸ್ಪಷ್ಟವಾಗಿ ಆ ಒಂದು ವೆಬ್ಸೈಟ್ನಲ್ಲಿ ನಾವು ಹೇಳ್ಕೊಂಡಿದ್ದೇವೆ. ಇದು ಅತ್ಯಂತ ದುರಾದೃಷ್ಟಕರ ಸಂಗತಿ. ಈ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ ಒಂದು ದಿನದ ಅಭಿಯಾನ ಅಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಬಹುಶಃ ಅಲ್ಲಿ ಇನ್ನೊಂದು ನೀವು ಗಮನಿಸ್ಬೋದು, ರಾಜ್ಯ ಸರ್ಕಾರ ಯಾವ ರೀತಿ ಸಚಿವರುಗಳನ್ನ, ಅವರ ಸ್ವಪಕ್ಷದ ಸಚಿವರನ್ನ ಹನಿ ಟ್ರ್ಯಾಪ್ ಮಾಡಿದ್ದಾರೆ, ಜೊತೆಯಲ್ಲಿ ಅವರ ನವದೆಹಲಿಯಲ್ಲಿ ಕೂತಿರ್ತಕ್ಕಂಥ ಹೈಕಮಾಂಡ್ಗೆ ಮನಿ ಟ್ರ್ಯಾಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗನ ಮೇಲೂ ತೆರಿಗೆ ಟ್ರ್ಯಾಪ್ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಭಾಳ ಸ್ಪಷ್ಟವಾಗಿ ಆ ಒಂದು ವೆಬ್ಸೈಟ್ನಲ್ಲಿ ನಾವು ಹೇಳ್ಕೊಂಡಿದ್ದೇವೆ. ಇದು ಅತ್ಯಂತ ದುರಾದೃಷ್ಟಕರ ಸಂಗತಿ. ಈ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ ಒಂದು ದಿನದ ಅಭಿಯಾನ ಅಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಬಹುಶಃ ಅಲ್ಲಿ ಇನ್ನೊಂದು ನೀವು ಗಮನಿಸ್ಬೋದು, ರಾಜ್ಯ ಸರ್ಕಾರ ಯಾವ ರೀತಿ ಸಚಿವರುಗಳನ್ನ, ಅವರ ಸ್ವಪಕ್ಷದ ಸಚಿವರನ್ನ ಹನಿ ಟ್ರ್ಯಾಪ್ ಮಾಡಿದ್ದಾರೆ, ಜೊತೆಯಲ್ಲಿ ಅವರ ನವದೆಹಲಿಯಲ್ಲಿ ಕೂತಿರ್ತಕ್ಕಂಥ ಹೈಕಮಾಂಡ್ಗೆ ಮನಿ ಟ್ರ್ಯಾಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗನ ಮೇಲೂ ತೆರಿಗೆ ಟ್ರ್ಯಾಪ್ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಭಾಳ ಸ್ಪಷ್ಟವಾಗಿ ಆ ಒಂದು ವೆಬ್ಸೈಟ್ನಲ್ಲಿ ನಾವು ಹೇಳ್ಕೊಂಡಿದ್ದೇವೆ. ಇದು ಅತ್ಯಂತ ದುರಾದೃಷ್ಟಕರ ಸಂಗತಿ.
ಸಾಕಪ್ಪ ಸಾಕು ಈ ಬೆಲೆ ಏರಿಕೆಯ ಶಾಕು ಅಂತ ಜನ ಹೈರಾಣಾಗಿದ್ದಾರೆ. ದರ ಏರಿಕೆಯ ಬಿಸಿ ಜನರ ಜೇಬು ಸುಡಲು ಆರಂಭಿಸಿದೆ. Petrol, diesel, metro, bus ticket rate hike ನಡುವೆ ಈಗ ಜನರಿಗೆ ನೀರಿನ ಬೆಲೆಯೂ ಬಿಸಿಯಾಗ್ತಿದೆ.
ರಾಜ್ಯದ ಜನರಿಗೆ ರೇಟ್ ಹೈಕ್ನ ತ್ರಿಬಲ್ ಶಾಕ್. ನೀರಿಗಾಗಿ ಕಣ್ಣೀರಿಡಬೇಕಿದೆ ಸಿಲಿಕಾನ್ ಸಿಟಿ ಜನ. ನಾಳೆಯಿಂದ ಅಧಿಕೃತವಾಗಿ ನೀರಿನ ದರ ಏರಿಕೆ. Shock shock shock. ದಿನ ಬೆಳಗಾದ್ರೆ ರಾಜ್ಯದ ಜನರಿಗೆ ಬೆಲೆ ಏರಿಕೆಯ ಶಾಕ್ ಬಿಟ್ಟು ಬಿಡದೆ ಪೆಟ್ಟು ಕೊಡ್ತಾ ಇದೆ. ಬೆಳಗಾದ್ರೆ ಸಾಕು, ಪ್ರತಿಯೊಂದರ ಬೆಲೆ ದಿನೇ ದಿನೇ ಜಾಸ್ತಿ ಆಗುತ್ತಲೇ ಇದೆ. ಈ ಹಿಂದೆ ಮೆಟ್ರೋ ಟಿಕೆಟ್ ದರ, ಸರ್ಕಾರಿ ಬಸ್ ಟಿಕೆಟ್ ದರ, ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಹತ್ತು ಹಲವರ ಬೆಲೆ ಏರಿಕೆಯಾಗಿದೆ. ಈಗ ಮತ್ತೆ ಜಲಮಂಡಳಿ ಸಿಲಿಕಾನ್ ಸಿಟಿ ಮಂದಿಗೆ ಶಾಕ್ ನೀಡಲು ಸಜ್ಜಾಗಿದೆ. ಹೌದು, ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ಮಾಡುವ ಬಗ್ಗೆ ಕಳೆದ ಒಂದು ವರ್ಷದಿಂದ ಆಗಾಗ ಚರ್ಚೆ ನಡೆಯುತ್ತಿತ್ತು. ನೀರಿನ ದರ ಹೆಚ್ಚಳ ಅನಿವಾರ್ಯ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಕೆಲವು ಬಾರಿ ಹೇಳಿದ್ದರು. ಇದೀಗ ಜಲಮಂಡಳಿ ಅಧ್ಯಕ್ಷರು ನೀರಿನ ದರ ಏರಿಕೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ನಾಳೆಯಿಂದ ಅಧಿಕೃತವಾಗಿಯೇ ನೀರಿನ ದರ ಹೆಚ್ಚಳ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಸರ್ಕಾರಿ ಬಸ್ ಆಯ್ತು, ಖಾಸಗಿ ಬಸ್ ಹತ್ತಲು ಭಯ ಶುರು. ಡೀಸೆಲ್ ರೇಟ್ ಹೈಕ್ನಿಂದ ಕಂಗೆಟ್ಟ ಖಾಸಗಿ ಬಸ್ ಮಾಲೀಕರು. ನಷ್ಟ ಭರಿಸಲು ಸಾರ್ವಜನಿಕರ ಮೇಲೆ ಹೊರೆ ಹಾಕೋಕೆ ಪ್ಲಾನ್. ಇನ್ನು ಸರ್ಕಾರದ ನಿಯಮಗಳು, ದರ ಏರಿಕೆಯ ಬರೆಗಳು ಖಾಸಗಿ ವಾಹನಗಳಿಗೂ ತಟ್ಟಿದ್ದು, ಖಾಸಗಿ ಬಸ್ ಮಾಲೀಕರು ದರ ಏರಿಕೆ ಮಾಡಲು ಮುಂದಾಗಿದ್ದಾರೆ. ಈಗಾಗಲೇ ಡೀಸೆಲ್ ದರ 2 ರೂಪಾಯಿ ಹೆಚ್ಚಳವಾಗಿದ್ದು, ಇದನ್ನ ಭರಿಸಲು ದರ ಏರಿಕೆಗೆ ಮುಂದಾಗಿದ್ದಾರೆ. ಸರ್ಕಾರ ಏನಾದರೂ ಡೀಸೆಲ್ ರೇಟ್ ಕಡಿಮೆ ಮಾಡದೆ ಹೋದ್ರೆ ಏಪ್ರಿಲ್ 15ರಂದು ಮುಷ್ಕರ ನಡೆಸಿ ಖಾಸಗಿ ಬಸ್ ಟಿಕೆಟ್ ದರ ಏರಿಕೆ ಮಾಡಲು ರೆಡಿಯಾಗಿದ್ದಾರೆ.
ಏನು ರಾಜ್ಯದಲ್ಲಿ ಡೀಸೆಲ್ ದರ 2 ರೂಪಾಯಿ ಏರಿಸಿದ್ದಾರೆ. ಅದೇ ರೀತಿಯಲ್ಲಿ ಕೇಂದ್ರವು ಕೂಡ ತನ್ನ ಅಬಕಾರಿ ಸುಂಕವನ್ನು ಏರಿಸಿದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ಇವತ್ತು ಸಾರ್ವಜನಿಕರಿಗೆ ಒಂದೇ ಅಲ್ಲ, ಖಾಸಗಿ ಸಾರಿಗೆ ಸಂಘಟನೆಗಳಿಗೆ, ಖಾಸಗಿ ಸಾರಿಗೆಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ. ನಾವು ಕೂಡ ಇವತ್ತು ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದು, ಈಗ ಆಲ್ರೆಡಿ ಶಕ್ತಿ ಯೋಜನೆಯಿಂದ ಕುಗ್ಗಿ ಹೋಗಿರ್ತಕ್ಕಂಥ ಒಂದು ಉದ್ದಿಮೆಗೆ ಮತ್ತೊಮ್ಮೆ ಬರೆ ಎಳೆಯುವಂಥ ಕೆಲಸ ಆಗಿದೆ. ನಾವು ವಿಧಿ ಇಲ್ಲದೆ ಇವತ್ತು ಖಾಸಗಿಯವರೇ ಕೂಡ ದರವನ್ನು ಹೆಚ್ಚು ಮಾಡುವಂಥ ಪರಿಸ್ಥಿತಿಯಲ್ಲಿ ಬಂದಿದ್ದೀವಿ. ನಾವೇನೇ ದರವನ್ನು ಇವತ್ತು ಹೆಚ್ಚು ಮಾಡಿದರೆ ಕೂಡ ಇವತ್ತು ಪ್ರಯಾಣಿಕರು ಇಲ್ಲದೆ ಇರತಕ್ಕಂಥ ಖಾಸಗಿ ಸಾರಿಗೆ ದೊಡ್ಡ ಮಟ್ಟದಲ್ಲಿ ತನಗೆ ಹೊಡೆತವನ್ನು ತಿಂದು ಕೂಡ ಸೇವೆಯನ್ನು ನಾವು KSRTC ಮತ್ತು BMTC ದರವನ್ನು ಹೆಚ್ಚು ಮಾಡಿದಾಗಲೂ ಕೂಡ ಮಾಡಿಲ್ಲ.
ಇನ್ನು ಒಂದೆಡೆ ಖಾಸಗಿ ಬಸ್ ದರ ಏರಿಕೆಗೆ ಸಿದ್ಧವಾಗಿದ್ರೆ, ಅತ್ತ ಪೋಷಕರಿಗೆ ದರ ಏರಿಕೆ ಬರೆ ಎಳೆಯಲು ಖಾಸಗಿ ಸ್ಕೂಲ್ ಬಸ್ ಮಾಲೀಕರು ಸಜ್ಜಾಗಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷದಿಂದ ತಿಂಗಳಿಗೆ 500 ರೂಪಾಯಿನಷ್ಟು ಏರಿಕೆ ಮಾಡಲು ಪ್ಲಾನ್ ಮಾಡಿಕೊಂಡಿದ್ದಾರೆ.
ಆ ಪೇರೆಂಟ್ಸ್ಗಳಿಗೂ ಕೂಡ ಹೊರೆ ಆಗಬಾರ್ದು ಯಾರು. ಅದೇ ಥರದಲ್ಲಿ ನಮಗೂ ಕೂಡ ಈ ದುಬಾರಿ ಒಂದು ಕಾಲದಲ್ಲಿ ನಮಗೂ ಕೂಡ ಯಾವುದೇ ಒಂದು ಲಾಸ್ ಆಗಬಾರ್ದು. ಈ ಥರದಲ್ಲಿ ಮಾಡಿ ನಮ್ಮ ಒಂದು ಯೋಚನೆ ಮಾಡಿ ಎಷ್ಟನ್ನು ಹೈಕ್ ಮಾಡಬೇಕು ಬೆಲೆ ಅಂದರೆ ಟ್ಯಾರಿಫನ್ನು ಎಷ್ಟು ಜಾಸ್ತಿ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡ್ತೀವಿ. ಹೇಗೋ ಇನ್ನೂ ಒಂದು 2 ತಿಂಗಳ ಕಾಲ ಈಗ ರಜೆ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಇದನ್ನೆಲ್ಲವೂ ಕೂಡ ಯೋಚನೆ ಮಾಡಿ.
ಒಟ್ಟಾರೆಯಾಗಿ ಈಗಾಗಲೇ ಹಾಲು, ಮೊಸರು, ಕಾಫಿ ಇನ್ನಿತರ ಅಗತ್ಯ ವಸ್ತುಗಳ ಹಾಗೂ ಡೀಸೆಲ್ ಬೆಲೆ ಏರಿಕೆಯಿಂದ ತತ್ತರಿಸಿರುವ ಸಾರ್ವಜನಿಕರು ಈಗ ನೀರಿಗಾಗಿ ಕಣ್ಣೀರಿಡೋ ಹಾಗಿದೆ. ಮಕ್ಕಳನ್ನ ಸ್ಕೂಲ್ ಬಸ್ ಹತ್ಸೋಕೆ ಪೋಷಕರು ಹಿಂದೂ ಮುಂದೂ ಯೋಚನೆ ಮಾಡಬೇಕಿದೆ. Charan Moodbidri, Metro Bureau, Guarantee News, Bengaluru.
Belagavi ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಿದ್ದ ಕೃಷಿ ಉತ್ಸವಕ್ಕೆ ನಿನ್ನೆ ತೆರೆಬಿದ್ದಿದೆ. 5 ದಿನಗಳವರೆಗೆ ನಡೆದ ಕೃಷಿ ಉತ್ಸವ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಪಟ್ಟಣ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಹಾಗೂ ಮಹಾರಾಷ್ಟ್ರದಿಂದ ಲಕ್ಷಾಂತರ ಜನ ಭೇಟಿ ನೀಡಿ ಕೃಷಿ ಉತ್ಸವವನ್ನು ಕಣ್ತುಂಬಿಕೊಂಡಿದ್ದಾರೆ.
April 4ರಿಂದ 8ರವರೆಗೂ ನಡೆದ 5 ದಿನಗಳ ಭವ್ಯ ಕೃಷಿ ಉತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಸುಡು ಸುಡು ಬಿಸಿಲನ್ನೂ ಕೂಡ ಲೆಕ್ಕಿಸದೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸಾವಿರಾರು ಸಂಖ್ಯೆಯಲ್ಲಿ ತಂಡೋಪತಂಡವಾಗಿ ಜನ ಆಗಮಿಸಿ ಕೃಷಿ ಉತ್ಸವವನ್ನ ಕಣ್ತುಂಬಿಕೊಂಡ್ರು. ಕೃಷಿ ಉತ್ಸವದಲ್ಲಿ ಜಾನುವಾರು ಪ್ರದರ್ಶನ ಎಲ್ಲರ ಗಮನ ಸೆಳೀತು. ಏನೋ ಈ ಭಾಗದಲ್ಲಿ ಕೃಷಿ ಉತ್ಸವ ನಡೆದಿದ್ದು ತುಂಬಾ ಸಂತಸ ತಂದಿದೆ ಅಂತ ಜೊಲ್ಲೆ ಗ್ರೂಪ್ ಹಾಗೂ ಜೊಲ್ಲೆ ಕುಟುಂಬಕ್ಕೆ ಜನ ಧನ್ಯವಾದವನ್ನ ತಿಳಿಸಿದ್ರು.
ಇದೊಂದು ಒಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಕೃಷಿ ಉತ್ಸವ ಒಂದು ಜಾತ್ರೆ ಥರ ಒಂದು ಹಬ್ಬದ ವಾತಾವರಣ ಈ ಭಾಗದಾಗ ಮೂಡೈತಿ. ಎಲ್ಲ ಭಾಗದಿಂದ ಜನ ತಂಡ ತಂಡವಾಗಿ ಬರ್ತಾಯಿದ್ರು. ಸಾವಿರಾರು ಜನಕ್ಕೆ ಸಂಖ್ಯೆ ಜನ ಸೇರ್ತಾ ಇದೆ ಇಲ್ಲಿ. ಒಳ್ಳೆಯ ಉತ್ಸವ ಏರ್ಪಾಡು ಮಾಡಿದ್ದಕ್ಕೆ ಅಣ್ಣ ವೈನಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಕೃಷಿ ಉತ್ಸವದಲ್ಲಿ ಗೃಹ ಉಪಯೋಗಿ ಬಳಕೆಯ ಉಪಕರಣಗಳು, ಸಲಕರಣೆಗಳು ನೋಡಲು ಹಾಗೂ ಖರೀದಿಸಲು ಜನ ಮುಗಿಬಿದ್ರು. ಬಟ್ಟೆ ಮಳಿಗೆ, ಎಲೆಕ್ಟ್ರಿಕಲ್ ವಸ್ತುಗಳ ಮಳಿಗೆ, ಗೃಹ ಉಪಯೋಗಿ ವಸ್ತುಗಳು, ವಿವಿಧ ತಿಂಡಿ ತಿನಿಸು, ಐಸ್ ಕ್ರೀಂ, ತಂಪು ಪಾನೀಯಗಳು, ಆಹಾರ ಮಳಿಗೆಗಳಿಗೆ ಜನ ಭೇಟಿ ನೀಡಿ ಆನಂದಿಸಿದ್ರು.
ನಮ್ಮದು ಇಲ್ಲಿ ವಾಟರ್ ಫಿಲ್ಟರ್ ರೀ, ಪ್ಯೂರಿಫೈಯರ್ಸ್ ರೀ ಮತ್ತು ಸೋಲಾರ್ ಅಂತ ಎಲ್ಲ ನಮ್ಮ ಕಂಪ್ನಿಯು ಪ್ರಾಡಕ್ಟ್ಗಳು ಇದಾವೆ ರೀ. ಆಕ್ವಾ ಗೋಲ್ಡ್ ಪ್ಲಸ್ ಅಂತ ನಮ್ಮ ಕಂಪ್ನಿ ಐತ್ರಿ. ಇದು ಕಳೆದ ಒಂದು 10 ವರ್ಷದಿಂದ ಈ ಕಂಪ್ನಿ ನಾವು ಸ್ಟಾರ್ಟ್ ಮಾಡ್ಕೊತ ಬಂದೀವಿ ರೀ. ಇದೆಲ್ಲ ಚಲೋ ರೆಸ್ಪಾನ್ಸ್ ಐತೆ. 4 ದಿನ ಆಯಿತು ಸರಿ. ಹಾಂ, ಕೃಷಿ ಉತ್ಸವಕ್ಕೆ ಬಂದಿದ್ದು ಭಾಳ ಖುಷಿ ಆಗೈತೆ ರೀ. 4 ದಿವಸ ಅಂತ ಜನರ ರೆಸ್ಪಾನ್ಸ್ ಎಲ್ಲ ಭಾಳ ಕರೆಕ್ಟಾಗಿ ಸಿಗ್ತಾ ಇದೆ ನಮ್ಗೆ. ಕಂಪ್ನಿ ಕಡೆಯಿಂದ ಇದು ಕೃಷಿ ಉತ್ಸವ ಮಾಡಿದ್ದು ನಮಗೆ ತುಂಬ ಖುಷಿ ಐತ್ರಿ.
ಇನ್ನು ಕೃಷಿ ಉತ್ಸವ ಮಳಿಗೆಗಳಿಗೆ ಮಾತ್ರ ಸೀಮಿತವಾಗದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಪ್ರತಿದಿನ ಸಾಯಂಕಾಲ ಒಂದಲ್ಲ ಒಂದು ಕಾರ್ಯಕ್ರಮಗಳು ಪ್ರೇಕ್ಷಕರ ಮನರಂಜಿಸಿದ್ವು. ಮೊದಲ ದಿನ ಸಂತರ ಅಭಂಗ ಆಧಾರಿತ ಅಭಂಗ ರಿಪೋಸ್ಟ್ ಆಧುನಿಕ ಸಂಗೀತ ಕಾರ್ಯಕ್ರಮ, ಎರಡನೇ ದಿನ ಮಿಸ್ ಅಂಡ್ ಮಿಸಸ್ ನಿಪ್ಪಾಣಿ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ, ಮೂರನೇ ದಿನ ಭವ್ಯ ಜಿಮಾಪುಗಡಿ, ಹೀಗೆ 5 ದಿನವೂ ವಿವಿಧ ನಾಟಕ ಹಾಗೂ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ಇಲ್ಲಿಂದ್ರ ಪರ್ಫಾರ್ಮೆನ್ಸ್ ಚಲೋ ಇದಾವೆ ರೀ. ಅಂದ್ರೆ ರೈತರದವ್ರು ಬರ್ತಾರೆ ರೀ. ಎಲ್ಲ ಮಟೀರಿಯಲ್ ಅಂದ್ರೆ ಇದು ಸ್ಟಾಲ್ ಮಾಡಿದ್ರೆ ಇದು ಒಂದೇ ಉದ್ದೇಶ ಚಲೋ ಐತ್ರಿ. ಅಂದ್ರೆ ಅವ್ರದ್ದು ರಿಸ್ಪಾನ್ಸ್ ಏನೈತೆ ರೀ, ನಮ್ಮ ಕಡೆಯಿಂದ ಏನು ಮಟೀರಿಯಲ್ ಹೊಂಟೈತೆ ರೀ, ಅದೆಲ್ಲ ನಿಂಗೆ ಗೊತ್ತಾಗ್ತದೆ ರೀ.
ಎಲ್ಲ ಇನ್ಫಾರ್ಮೇಶನ್ ತೊಗೊಳತ್ತಾರ ರೈತರೆಲ್ಲ.
ಎಲ್ಲ ಇನ್ಫಾರ್ಮೇಷನ್ ತೊಗೋತಾವ್ರಿ. ಅಂದ್ರೆ ನಮ್ಮ ಕಡೆ ಹೆಂಗೆ ರೀ, ಬೇರೆ ಬೇರೆ ವೆರೈಟಿ ಇದಾವೆ ರೀ, ಚಲೋ ಪ್ರಾಡಕ್ಟ್ಸ್ ಇದಾವೆ ರೀ. ಅದ್ರ ಬಗ್ಗೆ ನಾವು ಎಲ್ಲ ಮಾಹಿತಿ ಹೇಳ್ತೀವಿ ರೀ ಅವ್ರಿಗೆ. ಅವ್ರ ಕಡೆಯಿಂದ ಏನು ರಿಕ್ವೈರ್ಮೆಂಟ್ ಬಂತೈತೆ ರೀ, ಅವ್ರದ್ದು ರಿಕ್ವೈರ್ಮೆಂಟ್ದ ನಾವು ಸಮಾಧಾನ ಮಾಡೋ ಸಲುವಾಗಿ ಪ್ರಯತ್ನ ಮಾಡ್ತೀವಿ.
ಒಟ್ಟಾರೆಯಾಗಿ ನಿಪ್ಪಾಣಿ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ಕೃಷಿ ಉತ್ಸವ ನಡೆದರೂ ಬಹಳ ಅದ್ಧೂರಿಯಿಂದ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿತು. Ajit Sannakki, Guarantee News, Chikkodi.
ಇದಾಗಿತ್ತು ಇವತ್ತಿನ ಪ್ರೈಮ್ ಬುಲೆಟಿನ್. Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.